Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಟ್ಟು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಒಳಗಡೆ ಬೀಜ ಎಲ್ಲ ತೆಗೆದು ಅದಕ್ಕೆ ಉಪ್ಪು, ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ ಮೂರೂ ಮಿಕ್ಸ್ ಮಾಡಿ ಬಜ್ಜಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಗಿರ್ಮಿಟ್ ಮಾಡೋಕ್ಕೆ. ಆಮೇಲೆ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಆಮೇಲೆ ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಹುಣಸೆ ಹಣ್ಣನ್ನು ನಾನು ಕಿವುಚಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ನೋಡಿ, ಅದೇ ಬೌಲಲ್ಲೇ ಏನು ಹುಣಸೆ ಹಣ್ಣು ತೊಗೊಂಡಿದ್ದೀನಿ ಅಷ್ಟು ನಾನು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಆಮೇಲೆ ಜೀರಿಗೆ ಸಾಸಿವೆ, ಮತ್ತು ಇಷ್ಟು ಬೇಕಾಗುತ್ತೆ. ಮತ್ತು ನೋಡಿ, ಈ ಥರ ಸಪ್ಪೆ ಪುರಿನೂ ಅಂತ ಹೇಳ್ತಾರೆ, ಬೆಂಗಳೂರು ಪುರಿನೂ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ತೊಗೊಂಡಿದ್ದೀನಿ ನಾನು ಗಿರ್ಮಟ್ ಮಾಡೋಕ್ಕೆ ಪೂರಿನ. ಬನ್ನಿ, ಮೊದಲು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಗಿರ್ಮಟ್ ಮಾಡೋಕ್ಕೆ. ನೋಡಿ, ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ, ಕಡಲೆ ಬೀಜನ. ಕಡಲೆ ಬೀಜ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಳ್ತೀನಿ. ನೋಡಿ, ಜೀರಿಗೆ ಸಾಸಿವೆ ಚಿಟಪಟ ಅಂತ ಇದೆ. ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಆವಾಗ ಹುಣಸೆಹಣ್ಣು ಹಾಕ್ಕೊಳ್ತೀನಿ. ಇದು ಒಂದು ಗಿರ್ಮಿಟ್ ಮಸಾಲ ಒಂದು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕು ಅವಾಗ ನಾವು ಇದಕ್ಕೆ ಪೂರಿ ಹಾಕ್ಕೊಂಡು ಕಲಸ್ಕೊಂಡು ತಿನ್ಬೋದು. ಇದನ್ನು ಮಾಡಿ ಇಟ್ಕೊಂಡು ಒಂದು 2-3 ದಿನ ಇಟ್ಕೊಂಡು ತಿನ್ಬೋದು ಇದನ್ನು ಗಿರ್ಮಟ್ದು ಮಸಾಲ. ನೋಡಿ, ಈ ಥರ ಈಗ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕರಗೋವರೆಗೂ ಇದನ್ನು ಹುಣಸೆ ಹಣ್ಣಿನ ಜೊತೆ ನಾವು ಕುದಿಸ್ಕೋಬೇಕು. ನೋಡಿ, ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಪುಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಕಲರ್ ಸೂಪರಾಗಿರುತ್ತೆ ಗಿರ್ಮಿಟ್ದು. ನೋಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕುದಿಬೇಕಿದು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ನಾನು ಅದೇನು ಹುರ್ಗಡ್ಲೆ ಹಿಟ್ಟು ತೊಗೊಂಡಿದ್ನಲ್ಲ, ಪುಟಾಣಿ ಹಿಟ್ಟು, ಅದನ್ನು ನೀರಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡು ಈ ಗ್ಯಾಸ್ನ ಆಫ್ ಮಾಡಿ ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಮಿಕ್ಸ್ ಮಾಡೋದು ಸ್ಕಿಪ್ ಆಗಿದೆ, ಸಾರಿ. ನೋಡಿ, ಈಗ ಗ್ಯಾಸ್ನ ಆಫ್ ಮಾಡಿ ಆ ಪುಟಾಣಿ ಹಿಟ್ಟನ್ನ ಇದರಲ್ಲಿ ಹಾಕ್ಕೊಂಡು ನಾನು ಕಲಿಸ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಕುದಿಸ್ಬಾರ್ದು ಇದನ್ನು. ಆಮೇಲೆ ಹಾಕ್ಕೊಂಡ್ಮೇಲೆ ಇದನ್ನ ಹುಳಿ ಏನು ಮಾಡ್ಕೊಂಡಿರ್ತೀವಲ್ಲ ಅದು ಇಳಿದ ತಕ್ಷಣವೇ ಇದನ್ನು ಪುಟಾಣಿ ಹಿಟ್ಟು ಕಲಸಿದ್ದು ನಾವು ಹಾಕ್ಕೊಂಡ್ಬಿಟ್ರೆ ಮುಗೀತು ಅಷ್ಟೇ ಅದು. ನೋಡಿ, ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಈಗ ನಾನು ಬಜ್ಜಿಗೆ ಮತ್ತು ಧನಿಯಾ ಪೌಡ್ರು ಮತ್ತು ಜೀರಿಗೆ ಪೌಡ್ರು ಉಪ್ಪು ಕಲಸ್ಕೊಳ್ತಾ ಇದ್ದೀನಿ. ಈ ಬಜ್ಜಿ ಒಳಗಡೆ ಇದು ಮೆಣಸಿನ್ಕಾಯಿ ಒಳಗಡೆ ಈ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಪುಡಿ ತುಂಬಿಬಿಟ್ರೆ ಸಖತ್ತಾಗಿರುತ್ತೆ ಇದು ಬಜ್ಜಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಮೆಣಸಿನ್ಕಾಯಿ ತೆಗಿತೀನಿ, ಯಾಕಂದರೆ ಖಾರ ಮೆಣಸಿನ್ಕಾಯಿ ತುಂಬ ಖಾರ ಇಲ್ಲದೆ ಇರೋ ಮೆಣಸಿನ್ಕಾಯಿ ಇದು, ಆದ್ರೂ ಮೆಣಸಿನ್ಕಾಯಿ ಒಳಗಡೆ ಇರೋ ಬೀಜನ ತೆಗಿತಾ ಇದ್ದೀನಿ ನಾನು. ನೋಡಿ, ಎಲ್ಲದನ್ನು ಇದೇ ಥರ ತೆಗಿತೀನಿ. ಇದೇ ಥರ ನಾವು ಬಜ್ಜಿಗೆ ತುಂಬಿ ಮಾಡ್ತೀವಲ್ಲ, ಇದನ್ನು ಹಾಗೆ ಎಣ್ಣೆಲಿ ಫ್ರೈ ಮಾಡಿಕೊಂಡು ತಿಂದರೆ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಬಜ್ಜಿನೂ ಚೆನ್ನಾಗಿರುತ್ತೆ. ನಾನು ಇದನ್ನು ಜೀರಿಗೆ ಉಪ್ಪು ಖಾರ ಆಮೇಲೆ ಧನಿಯಾ ಪುಡಿ ಇಲ್ಲದೇ ಬಜ್ಜಿ ಮಾಡಿ ಹಾಕಿದ್ದೀನಿ, ಒಂದ್ಸಲ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಅದನ್ನು ವೀಡಿಯೋನ. ಇದನ್ನು ತುಂಬಿ ಮಾಡ್ತಾಯಿದ್ದೀನಿ. ನೋಡಿ, ಮೊದಲು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಜ್ವೈನು, ಸ್ವಲ್ಪ ನಾನು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ನಾನು ಜರಡಿ ಮಾಡಿ ಇಟ್ಕೊಂಡಿರೋ ಕಡಲೆ ಹಿಟ್ಟು ಹಾಕ್ತೀನಿ ಇದಕ್ಕೆ. ಹಾಕಿ ಈಗ ಮೊದಲೇ ನೆನೆಸಿಟ್ಕೊಂಡಿದ್ದೀನಿ ನಾನು ಮೀಡಿಯಮ್ ರವೆನ, ಅದನ್ನು ಹಾಕ್ಕೊಳ್ತೀನಿ. ನೆನೆಸಿಟ್ಟಿದ್ದೀನಿ, ಈಗ ಹಾಕಲ್ಲ, ಕಡಲೆ ಹಿಟ್ಟು ಹಾಕಿದ ಮೇಲೆ ಹಾಕ್ತೀನಿ. ನೋಡಿ, ಈಗ ಹಾಕ್ಕೊಳ್ತಾ ಇದ್ದೀನಿ ರವೆನ. ಮೀಡಿಯಮ್ ರವೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ, ನೆನೆಸಿಟ್ಟಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಳ್ತೀನಿ. ನೋಡಿ, ಎಣ್ಣೆ ಕಾದಿದೆ. ಈಗ ಬಜ್ಜಿ ಹಾಕ್ಕೊಳ್ತೀನಿ. ನೋಡಿ, ನಾವು ಏನು ಈ ಜೀರಿಗೆ ಆಮೇಲೆ ಉಪ್ಪು ಎಲ್ಲ ತುಂಬಿರ್ತೀವಲ್ಲ, ಆ ಕಡೆನೇ ಈ ಕಡಲೆ ಹಿಟ್ಟನ್ನ ಹಚ್ಕೋಬೇಕು ನಾವು. ಅದು ಓಪನ್ ಬಿಡಬಾರ್ದು. ಹಿಂಗೆ ತಗೊಂಡು ಈಗ ಹಾಕ್ಕೊಳ್ಬೇಕು. ತುಂಬಿರೋ ಸೈಡೇನೆ ನಾವು ಕಡಲೆ ಹಿಟ್ಟು ಹಚ್ಕೋಬೇಕು, ಈ ಕಡೆ ಓಪನ್ ಬಿಡಬೇಕು. ನೋಡಿ, ಈ ಥರ. ನೋಡಿ, ತೋರಿಸ್ತಾ ಇದ್ದೀನಿ ಹಿಂಗೆ. ಹಿಂಗೆ ಮಾಡಿ ಹಂಚಿಗೆ ಈ ಥರ ಮಾಡ್ಕೊಂಡ್ಬಿಟ್ರೆ ಬಜ್ಜಿ ಮೆಣಸಿನ್ಕಾಯಿ ಓಪನ್ ಆಗುತ್ತೆ. ತುಂಬಿರೋದು ಹಿಟ್ಟೊಳಗಡೆ ಆಗುತ್ತೆ, ಈಗ ಮೆಣಸಿನ್ಕಾಯಿನೂ ಈ ಕಡೆ ಒಂದು ಕಡೆ ಓಪನ್ ಆಗುತ್ತೆ. ಈ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಮೆಣಸಿನ್ಕಾಯಿನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ನೋಡಿ, ಈ ಥರ ಪ್ರತಿ ಸಲನೂ ಈ ಥರ ನಾವು ನೀರಲ್ಲಿ ಕೈ ಅದ್ದಿ ಒಂದು ಟವೆಲ್ಗೆ ಒರೆಸ್ಕೊಂಡು ಆಮೇಲೆ ಈ ಬಜ್ಜಿನ ನಾವು ತಿರುವಿ ಹಾಕಬೇಕು. ಇಲ್ಲ ಅದೇ ಕೈಯಲ್ಲಿ ಆದರೆ ಎಣ್ಣೆ ಸಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಕೈ ಒರೆಸ್ಕೊಂಡು ಮತ್ತೆ ಈಗ ನಾವು ಇದನ್ನು ಒಂದು ಸೈಡ್ ಇದು ಇದಾಗಿದೆ, ತಿರುಗಿಸಾಕೊಳ್ತೀನಿ. ಈಗ ಒಂದು ಸೈಡ್ ಅದು ಬಜ್ಜಿ ರೋಸ್ಟ್ ಆದಮೇಲೆ ತನಗೆ ತಾನೇ ಬಿಟ್ಕೊಂಡ್ಬಿಡುತ್ತೆ, ಒಂದಕ್ಕೊಂದು ಹತ್ಕೊಳ್ಳಲ್ಲ ಅದು. ಫ್ರೈ ಆಗೋವರೆಗೂ ಒಂದು ಸ್ವಲ್ಪ ಒಂದು ಎಣ್ಣೆಲಿ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ತಕ್ಷಣವೇ ತಿರುಗಿಸಿ ಹಾಕ್ಕೊಳ್ಬಾರ್ದು. ನೋಡಿ, ಮೆಣಸಿನ್ಕಾಯಿ ಬಜ್ಜಿ ಎಷ್ಟು ಸೂಪರಾಗಿದೆ. ಇದ್ರ ಕಾಂಬಿನೇಷನ್ ಗಿರ್ಮಿಟ್ಟು. ಗಿರ್ಮಿಟ್ಟಿಗೆ ಈ ಬಜ್ಜಿ ಅಂತೂ ಸಖತ್ತಾಗಿರುತ್ತೆ.
ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ನೋಡಿ. ಈ ಕಲರ್ ಬರೋವರೆಗೂ ನಾವು ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಫ್ಲೇಮ್ನ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ತುಂಬ ಸಣ್ಣ ಉರಿನೂ ಇಟ್ಕೋಬಾರ್ದು, ಹೈ ಜಾಸ್ತಿ ಉರಿನೂ ಇಟ್ಕೋಬಾರ್ದು. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಕಲರ್ ಬರೋವರೆಗೂ ಇದನ್ನು ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಳ್ತೀನಿ. ಈಗ ಬಜ್ಜಿ ರೆಡಿ ಆಯಿತು. ಈಗ ಗಿರ್ಮಟ್ ಮಾಡ್ಕೊಳ್ಳೋಕ್ಕೆ ನಾನು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈಗ ಪೂರಿ ಹಾಕ್ಕೊಳ್ತೀನಿ ಒಂದು ಪಾತ್ರೆ ತೊಗೊಂಡು. ನೋಡಿ, ಹಾಕ್ಕೊಂಡು ಇದಕ್ಕೊಂದು ಸ್ಪೂನ್ ಇದನ್ನು ಹಾಕ್ಕೊತೀನಿ ನಾನು. ನೋಡಿ, 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕಡಲೆಪುರಿ ಜೊತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನಾವು. ಇದು ಸ್ಪೂನ್ಗಿಂತ ನಾವು ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹ್ಯಾಂಡ್ ವಾಶ್ ಮಾಡಿಕೊಂಡು ನೀಟಾಗಿ ಇದನ್ನು ನಾವು ಕೈಯಲ್ಲೇ ಇದನ್ನು ಮಾಡಿದರೆ ಇನ್ನೂ ಸಖತ್ ಟೇಸ್ಟ್ ಬರುತ್ತೆ. ನೋಡಿ, ಈಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಗಿರ್ಮಿಟ್ ಅಂತೂ ಏನು ಸಖತ್ತಾಗಿದೆ. ಅದ್ರ combination bajji. Thank you video ನೋಡಿದ್ದಕ್ಕೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ.